ಅಣ್ಣ, ಕಬ್ಬಿನ ಗದ್ದೆ ನೀರಿಗೆ ಬಂದು ತುಂಬಾ ಬಾಡಿಕೊಂಡು ನಿಂತಿದೆ.
ಭಾವನವ್ರೆ, ಇಂದಿಗೆ ಈ ಊರಿಗೆ ಕರೆಂಟ್ ಬರ್ಲಾರ್ದೆ ನಾಲ್ಕು ದಿನ ಆಯ್ತು. ಅಂದಾಗ ರೈತರ ಗೋಳನ್ನು ಕೇಳೋರಾದ್ರು ಯಾರು?
ಲೀಲಾ, ಈ ಬಡ ಮಕ್ಕಳ ಮೇಲೆ ನಮ್ಮ ಆಳುವ ಸರ್ಕಾರಕ್ಕೆ ಬಡ ಮಕ್ಕಳ ಮೇಲೆ ಕರುಣೆ ಇಲ್ಲ ಅಂದ ಮೇಲೆ ಯಾರು ಕೇಳಬೇಕು ರೈತರ ಕಷ್ಟ ಸುಖಗಳನ್ನು?
ಅಣ್ಣ, ರೈತನ ಮಕ್ಕಳು ಬೀದಿ ಬೀದಿಯಲ್ಲಿ ಭಿಕ್ಷೆ ಬಿಡಬೇಕಾಗುತ್ತದೆ. ಮೊದಲು ಒಂದು ಕೇವಿಗೊಂದು ಫೋನ್ ಮಾಡೋಣ.
ನಿಲ್ಲು ತಮ್ಮ, ಕೆ ಬಿ ಫೋನ್ ಹಚ್ಚುವಂದೇ ನೀರಿಲ್ಲದ ಬಾವಿಗೆ ಬೀಳುವುದು ಒಂದೇ. ಯಾಕೆಂದರೆ ಹೆಡ್ ಆಫೀಸ್ನಲ್ಲಿ ಕರೆಂಟ್ ಇಲ್ಲ, ನಾವೇನು ಮಾಡೋಣಂದು ಈ ರೀತಿ ಉತ್ತರ ಕೊಡುವರು.
ಅಣ್ಣ ಚೆನ್ನಾಗಿದ್ದೀರಾ?
ಎಲ್ಲಿ ಬಂದ್ ನೋಡ ಅಣ್ಣ.
ಏನು ಬೀಗರು ಎಲ್ಲರೂ ಕೂಡ್ಕೊಂಡು ಏನೋ ಡೀಪ್ ಆಗಿ ಚರ್ಚೆ ಮಾಡಿ ಚರ್ಚೆ ಮಾಡುತ್ತಂತೆ ಕಾಣ್ತಿದೆ.
ಬಾರ ಎನ್ನ, ರೈತರ ಮಕ್ಕಳಾಗಿ ಧರೆಗೆ ಬಂದ ಮೇಲೆ ಕಷ್ಟಗಳು ನೂರಾರಲ್ಲವೇ ಕಾರಣ.
ಮಾವ, ನಿನ್ನ ಚಿಂತೆ ದುಃಖ ದೂರ ಮಾಡಲು ಈ ನಿನ್ನ ಅಳಿಯ ಇನ್ನೂ ಬದುಕಿದಾನೆ ಅನ್ನೋದು ನೆನಪಿರ್ಲಿ ಬಾ ಮಾವ. ರಾಯಣ್ಣ, ಏನು ಮಾತನಾಡ್ತಾ ಇದ್ದೀಯ ನೀನು?
ಅಣ್ಣ ಚೆನ್ನಾಗಿದ್ದೀರಾ?
ಹೌದು ತಂಗಿ, ಆ ಮಾರುತೇಶ್ವರನ ಪುಣ್ಯ, ಬಬಲಾದಿ ಸದಾಶಿವನ ಪುಣ್ಯ, ಬಂಡಿಗಣಿ ಅನ್ನದಾನೇಶ್ವರನ ಪುಣ್ಯದಿಂದ ನಾನೇನು ಚೆನ್ನಾಗಿದ್ದೀನಿ. ಆದರೆ
ನೋಡಿ, ಹಾಗಾದರೆ ಹುಲಿ ಗುಂಡಿಗೆ ಇರೋ ನನ್ನ ಮೈದುನನ್ನೇ ಈ ರೀತಿ ಅನ್ಬೇಕಾದ್ರೆ ಆದರೆ ಎಂಬ ಶಬ್ದ ಯಾಕೆ ಮೈದುನ ಈ ನಿನ್ನ ಬಾಯಲ್ಲಿ?
ರಾಯಣ್ಣ, ಈಗ ನನಗೆ ಅಂತ ಕಷ್ಟ ಏನು ಬಂದಿದೆ ನೋಡು ವೀರ. ನನಗೆ ಹುಟ್ಟುತ್ತಲೇ ಚಿಂತೆ, ದುಃಖ, ಕಷ್ಟ, ನಷ್ಟ ಬೇತಾಳದಂತೆ ಬೆನ್ನತ್ತಿ ಬಂದಿದೆ. ಆದರೂ ಅಂಜದೆ ಅಳುಕದೆ ಎಂಟದೆ ಬಂಟನಾಗಿ ಜೀವನ ಸಾಗಿಸುತ್ತಲೇ ಬಂದಿದ್ದೇನೆ. ವೀರ, ಕಂಡ ಕಂಡ ಬಡ ರೈತರ ಹೊಲವನ್ನು ಕಸಿದುಕೊಂಡು ಅದೇ ಭೂಮಿಯಲ್ಲಿ ಗಣಿಗಾರಿಕೆ ನಡೆಸಿ ಕೋಟಿಗಟ್ಟಲೆ ಹಣ ಸಂಪಾದಿಸಿ ಚುನಾವಣೆ ನಡೆಸಿ
ಚುನಾವಣೆ ನಡೆಸಿ
ಕೋಟಿ ಗಂಟಲೆ ಹಣ ಸಂಪಾದಿಸಿ
ಏ ಬಿಟ್ಟಾನ ಬಿಟ್ಟಾನ ಬಿಟ್ಟಾನ.
ರಾಜ್ಯದ ಕೃಷಿ ಮಂತ್ರಿಯಾಗಿ ಕೆಂಪುಗುಡ್ಡು ಕಾರಿನಲ್ಲಿ ತಿರುಗುತ್ತಿರುವ ಜೆ ಡಿ ಪಾಟೀಲ ರುಂಡವನ್ನು ಇದೇ ಖಂಡಗೊಡ್ಡಲಿಂದ ಕಡಿದು ವಿಧಾನಸೌಧ ಬಾಗಿಲಿಗೆ ತೋರಣ ಕಟ್ಟುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ ಮಾವ, ನೆಮ್ಮದಿ ಇಲ್ಲ.
ರಾಯಣ್ಣ, ರೈತರೊಂದರಿಗೆ ಅಂದರ್ಬಾರ ಆಟಾಡುತ್ತಿರುವ ಆ ಜೆಡಿ ಮತ್ತು ಕೆ ಕೆ ರೆಡ್ಡಿ ಅಂತ ರಾಜಕಾರಣಿಗಳೇ ಇರಲಿ, ರೈತರಿಗೆ ಅನ್ಯಾಯ ವಂಚನೆ ಮಾಡುತ್ತಿರುವ ಲಪಂಗ ರಾಜಕಾರಿಗಳೇ ಇರಲಿ, ಅವರಿಗೆ ನೀನು ಕರುಣೆಯನ್ನು ತೋರದೆ ವೀರ ಸಂಗೊಳ್ಳಿಯ ಹುಲಿಯಂತೆ ಗಂಡು ಗಚ್ಚಿ ಹಾಕಿಕೊಂಡು ಆ ಭ್ರಷ್ಟರು ಸಂಹಾರ ಮಾಡಿದಾಗಲೇ ಈ ನಾಡಿನಲ್ಲಿ ರೈತನ ಮಕ್ಕಳು ಬಂಗಾರದ ಮಕ್ಕಳಾಗಲು ಸಾಧ್ಯ ರಾಯಣ್ಣ, ಬಂಗಾರದ ಮಕ್ಕಳಾಗಲು ಸಾಧ್ಯ.
ರಾಯಣ್ಣ, ಭೂಮಿ ತಾಯಿಯಲ್ಲೇ ದುಡಿದು ಇಡೀ ಜಗತ್ತಿಗೆ ಅನ್ನ ಹಾಕುವ ಈ ಕಾಯಕ ಯೋಗಿ ಅಣ್ಣ ನಾಯಿಗಿಂತ ಕೀಳಾಗಿ ಕಾಣುವ ಭ್ರಷ್ಟ ರಾಜಕಾರಣಿಗಳಿರಲಿ, ಮೋಸದ ಅಧಿಕಾರಿಗಳೇ ಇರಲಿ, ಅವರಿಗೆ ಒದ್ದು ಬುದ್ಧಿ ಕಲಿಸಬೇಕಾದರೆ ಮೊದಲು ನಮ್ಮ ರೈತ ಜನಾಂಗ ಸಹನೆ ಶಾಂತಿ ಎಂಬ ಕೆಟ್ಟ ಸಂಭ್ರಮವನ್ನು ತೆಗೆದುಹಾಕಿ ಸೇಡು ಕ್ರಾಂತಿ ಎಂಬ ಮಂತ್ರವನ್ನು ಜಪಿಸುತ್ತಾ ರೈತರ ಗುರುತಾದ ಹಸಿರು ವಸ್ತ್ರವನ್ನು ತಲೆಗೆ ಕಟ್ಟಿಕೊಂಡು ರೈತರಿಗೆ ಅನ್ಯಾಯ ಮಾಡುವ ಕಂತ್ರಿಗಳಿಗೆ ಇಚ್ಛೆ ಬಂದಂತೆ ಕೊಚ್ಚಿ ಹಾಕಿ ಮನ ಬಂದಂತೆ ತಳಿಸಿದಾಗಲೇ ಈ ರೈತನು ಹೇಳಿದಂತೆ ಕೇಳುತ್ತಾರೆ.
ಯಾರು?
ಮೈದುನ, ಈ ನಿನ್ನ ಶ್ರಮಕ್ಕೆ ಆ ದೇವರು ತಕ್ಕ ಫಲ ಕರುಣಿಸಿ ಕರುಣಿಸುತ್ತಾನೆ.
ರಾಕ.
ಅಣ್ಣ, I A S ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಿದ್ದಕ್ಕೆ ಸರ್ಕಾರ ನನ್ನನ್ನು ಇದೇ ಜಿಲ್ಲೆಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಿಸಿದೆ. ನನಗೆ ಆಶೀರ್ವಾದ ಮಾಡಿರೇನಾ?
ಸಂತೋಷ
ಸಂತೋಷ ಆಗಿರುತ್ತಮ್ಮ.
ಇದೇನಪ್ಪ ಮೈದುನ, ನೌಕರಿ ಸಿಕ್ಕಿದೆ ಅಂತ ತಿಳ್ಕೊಂಡು ಅಣ್ಣ ಅತ್ತಿಯನ್ನ ಮರಿಬೇಡ ಕಣೋ ಮೈದುನ.
ಬಡಿ ಬಡಿ ಬಡಿ.
ಮೈದುನ, ಈ ನಿಮ್ಮ ಅಣ್ಣಂದಿರ ಕನಸು ನನಸಾಗುವಂತೆ ಮಾಡು. ಆ ನಿನ್ನ ಗುರಿ ಮುಟ್ಟುತ್ತದೆ.
ಅತ್ತಿಗೆಮ್ಮ, ನಮ್ಮೆಲ್ಲರ ಈ ಆಸೆಯನ್ನು ಈ ಸುರೇಂದ್ರ ಈಡೇರಿಸುತ್ತಾನೋ ಭರವಸೆ ನಮಗಿದೆ.
ಅತ್ತಿಗೆಮ್ಮ, ಇಂದು ನಾನು ಈ ದೊಡ್ಡ ಸ್ಥಾನಕ್ಕೆ ಬರಬೇಕಾದರೆ ನಿಮ್ಮೆಲ್ಲರ ಪರಿಶ್ರಮವೇ ಕಾರಣ.
ತಮ್ಮ, ನಮ್ಮ ದೇಶಕ್ಕೆ ಆ ಮಹಾತ್ಮರು ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಹೋಗಿದ್ದಾರೆ. ಆದರೆ ಅಂದಿನಿಂದ ಇಂದಿನವರೆಗೂ ಫಸ್ಟ್ ರಾಜಕಾರಣಿಗಳ ದುಷ್ಟ ಸರ್ಕಾರಿ ಯಂತ್ರ ಕೈ ಸಿಕ್ಕು ಈ ಭಾರತ ಮಾತೆ ನರಳುತ್ತಿದ್ದಾಳೆ. ಇಂದಿಗೂ ನರಳುತ್ತಿರುವ ಈ ನನ್ನ ತಾಯಿಯನ್ನು ನ್ಯಾಯ ನೀತಿ ಎಂಬ ಕರ್ತವ್ಯದಿಂದ ಮುಕ್ತಿಗೊಳಿಸಾಗಲೇ ನೀನೊಬ್ಬ ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ.
ಹೌದು ತಮ್ಮ, ಹೆಜ್ಜೆ ಹೆಜ್ಜೆಗೂ ರೈತರ ಜೀವನದಲ್ಲಿ ಬೆಳಕು ಕತ್ತಲ ಆಟವಾಡಿ ಹಣಿ ಬೆವರು ಸುರಿಸದೆ ಆರು ಅಂತಸ್ತಿನ ಅರಮನೆಯಲ್ಲಿ ಮೆರೆಯುತ್ತಿರುವ ದುಷ್ಟ ರಾಜಕಾರಣಿಗಳಿಗೆ, ಮೋಸದ ಅಧಿಕಾರಿಗಳಿಗೆ ಅವರಿಗೆ ದಯಾ ದಾಕ್ಷಿಣ್ಯ ತೋರದೆ ನಿನ್ನ ಕಾನೂನು ಎಂಬ ಕವಚದಿಂದ ಅವರ ಕೈಗೆ ಕೋಳ ತೊಡಿಸಿ ಕಂಬವಲ್ಲದ ಮನೆಯಲ್ಲಿ ಕಾಲ ಕಳೆಯುತ್ತೆ ಮಾಡಿದಾಗಲೇ ನೀನೊಬ್ಬ ನನ್ನ ಹೆಮ್ಮೆಯ ಸಹೋದರನೆಂದು ಹೇಳಿಕೊಳ್ಳಲು ತುಂಬಾ ಸಂತೋಷ ಎನಿಸಿದೆ ತಮ್ಮ.
ಸುರೇಂದ್ರ, ಸತ್ಯವೇ ನಿನ್ನ ಉಸಿರು, ನ್ಯಾಯವೇ ನಿನ್ನ ಮೈಯಲ್ಲಿ ಹರಿತಿರುವ ರಕ್ತ, ಧರ್ಮವೇ ನೀನು ನುಡಿಯುತ್ತಿರುವ ಮಂತ್ರವಾಗಿರಬೇಕು. ಈ ತಾಯಿಯ ನಾಯಿ, ಈ ದೇಶದ ಅನ್ನವನ್ನು ತಿಂದು ತಾಯಿ ನಾಡಿಗೆ ದ್ರೋಹ ಬಗೆಯುವ ನಾಯಿಗಳಿಗೆ ತಕ್ಕ ಶಿಕ್ಷೆ ಕೊಟ್ಟಾಗಲೇ ನಿಜವಾಗಲೂ ಈ ಮಣ್ಣಿನ ಮಗನಾಗುತ್ತೀಯಾ ಸುರೇಂದ್ರ.
ನಿಮ್ಮೆಲ್ಲರ ಆಸೆಯಂತೆ ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಆಗಿ ಕಂಡ ಕಂಡ ರೈತರ ಭೂಮಿಯನ್ನು ಗೋಲ್ಮಾಲ್ ಮಾಡಿಕೊಂಡು ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ಕೆ ಕೆ ರೆಡ್ಡಿ ಅಂತ ರಾಜಕಾರಣಿಗಳೇ ಇರಲಿ, ಜೆ ಡಿ ಅಂತ ದಗಲ್ಬಾಜಿ ಮಂತ್ರಿಯೇ ಇರಲಿ, ಸರ್ಕಾರದ ಹಣ ತಿಂದು ನ್ಯಾಯ ದೇವತೆಗೆ ದ್ರೋಹ ಬಗೆಯುವ ಯಾವನೇ ನೌಕರಸ್ಥನಿರಲಿ, ಅಂತವರ ಪಾಲಿಗೆ ಯಮ ಕಿಂಕರನಾಗಿ ಈ ಭುವನೇಶ್ವರಿ ತಾಯಿ ಹೆಸರು ತರುವ ಕರ್ನಾಟಕದ ಕಂದನಾಗುತ್ತೇನೆ ಅಣ್ಣ.
ಮೈದುನ,
ತಮ್ಮ, ಒಟ್ಟಾರೆ ಈ ಸಮಾಜದಲ್ಲಿ ನಮ್ಮ ಹೆತ್ತ ತಂದೆ ತಾಯಿ ಹೆಸರಿದ್ರೆ ಅಷ್ಟೇ ಸಾಕು.
ಸುರೇಂದ್ರ, ಈ ನಿಮ್ಮ ರೈತ ಮನೆತನದ ಕೀರ್ತಿ ಇಡೀ ದೇಶಕ್ಕೆ ಸೂರ್ಯಚಂದ್ರನಂತೆ ಬೆಳಗಬೇಕೆನ್ನುವುದೇ ಈ ರಾಯಣ್ಣನ ಆಸೆ.
ಮೈದುನ, ಈ ನಿಮ್ಮ ಅಣ್ಣಂದ್ರ ಕನಸನ್ನು ನನಸಾಗುವಾಗ ಮಾಡುವ ಗುರಿ ನಿಮ್ಮದಪ್ಪ.
ತಮ್ಮ, ನಮ್ಮೆಲ್ಲರ ಆಸೆಯನ್ನು ಆ ಸುರೇಂದ್ರ ಈಡೇರಿಸ್ತಾನೋ ಭರವಸೆ ನಮಗಿದೆ.
ಎಲ್ಲರೂ ಕೂಡಿಕೊಂಡು ನನ್ನನ್ನೊಂದು ಆಸೆ ಈಡೇರಿಸುತ್ತೇನೆಂದು ಭಾಷೆ ಕೊಡಬೇಕು.
ಹೇ,
ರಾಯಣ್ಣ, ಇದಕ್ಕೆ ನಾನು ನನ್ನ ಯಜಮಾನಿತಿ ರೆಡಿ ಇದ್ದೇವೆ. ಮಿಕ್ಕಿದ ವಿಷಯ ಅವರಿಗೆ ಬಿಟ್ಟಿದ್ದು.
ದೊಡ್ಡಣ್ಣನ ಆಸೆ ನಮ್ಗೆ ಗೊತ್ತಾಗ್ಲಿಲ್ಲಲ್ಲ.
ನೀವು ನನ್ನೇನು ಕೇಳಿದ್ರೇನ್ರಿ? ಆ ದೊಡ್ಡ ಸಣ್ಣನ್ನ ಅತ್ತಿಗೆ ಅಂದ್ರೆ ಸಾಕ.
ತಮ್ಮ, ನಿಮ್ಮೆಲ್ಲರ ಆಸೆ ನನ್ನ ಆಸೆ ಅಲ್ಲವೇ?
ಹಾಗಾದರೆ ಎಲ್ಲರೂ ಕೂಡಿಕೊಂಡು ಹಾಡು ಕುಣಿಯೋಣ ಬನ್ನಿ.